ನಮಸ್ತೆ friends, welcome back to Kannada Excellence Academy YouTube ಚಾನಲ್ಗೆ. ಅನುನಾಸಿಕ ಸಂಧಿಗಳು ಅಂದರೆ ಏನು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅನುನಾಸಿಕ ಅಂದರೆ ನಮಗೆ ಹೆಸರೇ ಹೇಳ್ತಾ ಇದೆ, ಅನು ಎಂದರೆ ಸ್ವಲ್ಪ, ನಾಸಿಕ ಅಂದರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು ಆದೇಶವಾಗಿ ಬರುವಂತಹದ್ದು ನಮಗೆಲ್ಲ ಗೊತ್ತಿದೆ. ಅನುನಾಸಿಕ ಅಕ್ಷರಗಳು ಯಾವ್ಯಾವು ಅಂದರೆ ನ್ಯ, ಹಾಗೆಯೇ ಇನ್ಯ, ಜೊತೆಗೆ ನ, ನ, ಮ. ಈ ಐದು ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು ಅಂತ ಕರಿತೀವಿ. ಇವುಗಳು ಆದೇಶವಾಗಿ ಬರುವಂತಹ ಸಂಧಿಯನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. Very simple. ಏನಂದರೆ ಇಲ್ಲಿ ಅನುನಾಸಿಕ ಅಕ್ಷರಗಳಾದಂಥ ನ್ಯ, ನ್ಯ, ಇನ್ಯ, ನ, ನ, ಮ ಅಕ್ಷರಗಳು ಆದೇಶವಾಗಿ ಬರೋದನ್ನೇ ನಾವು ಅನುನಾಸಿಕ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡೋದಾದರೆ ಮೊದಲನೇ ಒಂದು ಪದ ಗಮನಿಸಿ. ಇಲ್ಲಿ ನಾನು ಚಿನ್ಮಯ ಅಂತ ಬರೆದಿದ್ದೀನಿ. ಚಿನ್ಮಯ ಈ ಪದನ ನಾವು ಬಿಡಿಸಿ ಬರೆದಾಗ, ಸ್ಪ್ಲಿಟ್ ಮಾಡಿದಾಗ ಚಿತ್ ಪ್ಲಸ್ ಮಯ. ಹಾಗಾದರೆ ಇಲ್ಲಿ ಎಲ್ಲಿದೆ ಮ್ಯಾಮ್ ಅನುನಾಸಿಕ ಅಕ್ಷರ ಅಂದರೆ ನಾವಿಲ್ಲಿ ನೋಡ್ಬೋದು ಮ ಅಕ್ಷರ. ಈ ಮ ಅಕ್ಷರ ನಮಗಿಲ್ಲಿ ಬಂದಿದೆ. ಇಲ್ಲಿ ನಾವು ಬಿಡಿಸಿ ಬರೆದಾಗ ಚಿತ್ ಪ್ಲಸ್ ಮಯ ಇಲ್ಲಿದೆ ಅನುನಾಸಿಕ ಅಕ್ಷರ. ಈ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವುದನ್ನೇ ನಾವು ಅನುನಾಸಿಕ ಸಂಧಿ ಅಂತ ಕರೆಯೋದು. ಮತ್ತೊಂದು ಉದಾಹರಣೆ ನೋಡೋಣ. ಎರಡನೇದು ಸನ್ಮಾನ. ಇಲ್ಲಿ ನೋಡಿ, ಸನ್ಮಾನ ಈ ಪದನ ನಾವು ಬಿಡಿಸಿ ಬರೆದಾಗ ಸತ್ ಪ್ಲಸ್ ಮಾನ. ನೋಡಿ, ನಾವು ಪದನ ಬಿಡಿಸದೆ ನೋಡಿದಾಗ ಇಲ್ಲಿ ಮ ಅಕ್ಷರ ಇದೆ. ನಾವಿಲ್ಲಿ ಪದನ ಬಿಡಿಸಿಲ್ಲ. ಬಿಡಿಸಿದಾಗ ಮ ಅಕ್ಷರ ಇಲ್ಲಿದೆ. ಸತ್ ಪ್ಲಸ್ ಮಾನ, ಸನ್ಮಾನ. ಇದೊಂದು ಅನುನಾಸಿಕ ಅಕ್ಷರ ಆಗಿರೋದ್ರಿಂದ, ಅನುನಾಸಿಕ ಅಕ್ಷರ ಆದೇಶವಾಗಿ ಬರುವುದರಿಂದ ನಾವಿದನ್ನು ಅನುನಾಸಿಕ ಸಂಧಿ ಅಂತ ಹೇಳ್ತೀವಿ. ಸರಿ, ಇನ್ನೊಂದು ಉದಾಹರಣೆ ನೋಡೋಣ. ಮೂರನೇದು ದಿಗ್ಮೂಡ.
ದಿಗ್ಮೂಢ. ನೋಡಿ, ಈ ಪದದಲ್ಲಿ ಕೂಡ ಅನುನಾಸಿಕ ಅಕ್ಷರ ಇದೆ. ಇದನ್ನು ನಾವು ಬಿಡಿಸಿ ಬರೆದಾಗ ದಿಕ್ ಪ್ಲಸ್ ಮೂಡ, ಮೂಡ. ನಾವು ಅನುನಾಸಿಕ ಅಕ್ಷರ ಇಲ್ಲಿ ನೋಡ್ತಾ ಇದ್ದೀವಿ, ಮ ಅಕ್ಷರ, ಇಲ್ಲಿ ಕೂಡ ಮ ಇದೆ. ಆದೇಶವಾಗಿ ಬಂದಿರೋಂತಹ ಅಕ್ಷರ ಅನುನಾಸಿಕ ಅಕ್ಷರ ಆಗಿರೋದ್ರಿಂದ ನಾವಿದನ್ನು ಅನುನಾಸಿಕ ಅಕ್ಷರ ಸಂಧಿ ಅಥವಾ ಅನುನಾಸಿಕ ಸಂಧಿ ಅಂತ ಹೇಳ್ತೀವಿ. ಇನ್ನೊಂದು ಉದಾಹರಣೆ ನೋಡೋಣ. ನಾಲ್ಕನೇ ಉದಾಹರಣೆ ಕೂಡ ಗಮನಿಸಿ. ಇನ್ನೊಂದು ಉದಾಹರಣೆ ದಿಗ್ಮೂಡ ಆದಮೇಲೆ ವಾಗ್ಮಯ, ವಾಗ್ಮಯ. ಈ ಪದನ ನಾವು ಬಿಡಿಸಿ ಬರೆದಾಗ ವಾ ಪ್ಲಸ್ ಮಯ, ಇಲ್ಲಿ ಕೂಡ ನಾವು ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿರೋದನ್ನು ನೋಡಬಹುದು. ಆದ್ದರಿಂದ ಇದೊಂದು ಅನುನಾಸಿಕ ಸಂಧಿ. ಐದನೇ ಉದಾಹರಣೆ ನೋಡಿ, ಷಟ್ ಷಟ್ ಮಾಸ, ಷಟ್ ಮಾಸ ಬಿಡಿಸಿ ಬರೆದಾಗ ಷಟ್ ಪ್ಲಸ್ ಮಾಸ. ಇಲ್ಲಿ ನೋಡ್ಬೋದು ಮ ಅಕ್ಷರ ಆದೇಶವಾಗಿ ಬಂದಿರೋದನ್ನು ಇಲ್ಲಿ ಕೂಡ ನಾವು ಅನುನಾಸಿಕ ಅಕ್ಷರ ಮಾ ನೋಡ್ತೀವಿ. ಷಟ್ ಮಾಸ ಅಂದಾಗ ಷಟ್ ಪ್ಲಸ್ ಮಾಸ ಬಿಡಿಸಿ ಬರೆದಾಗ ಅನುನಾಸಿಕ ಅಕ್ಷರ ಆದೇಶವಾಗಿ ಬರುತ್ತೆ. ಆದ್ದರಿಂದ ಇದೊಂದು ಅನುನಾಸಿಕ ಸಂಧಿ ಅಥವಾ ಅನುನಾಸಿಕ ಅಕ್ಷರ ಸಂಧಿ ಎನಿಸಿಕೊಳ್ಳುತ್ತದೆ. ಗಮನಿಸಿ, ಅನುನಾಸಿಕ ಸಂಧಿ ಅಂದರೆ ಏನೂ ಇಲ್ಲ, ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವಂತಹದ್ದು ಅಂತ. ಇಲ್ಲಿ ಇನ್ಯ, ನ್ಯ, ನ, ನ, ಮ ಅಕ್ಷರಗಳು ಆದೇಶವಾಗಿ ಬಂದಿವೆ. ಅಂತಹ ಪದಗಳು ಚಿನ್ಮಯ, ಸನ್ಮಾನ, ದಿಗ್ಮೂಢ, ವಾಗ್ಮಯ, ಷಟ್ಮಾಸ, ವಾಗ್ಮಯ, ಷಟ್ಮಾಸ ಇಂತಹ ಪದಗಳನ್ನು ನಾವು ನೋಡಿದಾಗ ಇಲ್ಲಿ ನಾವು ಅನುನಾಸಿಕ ಅಕ್ಷರಗಳನ್ನು ನೋಡ್ತೀವಿ. ಆ ಕಾರಣಕ್ಕೆ ಇದೊಂದು ಅನುನಾಸಿಕ ಸಂಧಿ ಎನಿಸ್ಕೊಳ್ತದೆ. ಇನ್ನು ನಂತರದ ಸಂಧಿ ಕೂಡ ಹೇಳ್ಕೊಡ್ತೀನಿ, ಅದೇನೇ ವಿಸರ್ಗ ಸಂಧಿ. ಏನು ವಿಸರ್ಗ ಸಂಧಿ ಅಂದರೆ ನೋಡೋಣ. ನೋಡಿ, ವಿಸರ್ಗ ಸಂಧಿ, ವಿಸರ್ಗ ಸಂಧಿ. ಸಂಧಿಗಳನ್ನು ಮಾಡಬೇಕಾದ್ರೆ ನಾವು ಎಲ್ಲದಕ್ಕೂ ಒಂದೊಂದು ಸೂತ್ರವನ್ನು ನೋಡ್ತೀವಿ. ಇಲ್ಲಿ ಅದೇ ಥರ ವಿಸರ್ಗ ಸಂಧಿಗೂ ಕೂಡ ಸೂತ್ರ ಇದೆ. ನಮ್ಗೆ ಗೊತ್ತಿದೆ, 1 0 ಬಂದರೆ ಅನುಸ್ವಾರ, 2 0 ಬಂದರೆ ವಿಸರ್ಗ ಅಂತ. ಅದು ಇಲ್ಲಿ ಯಾವ ರೀತಿ ಸಂಧಿ ಆಗುತ್ತೆ ಅನ್ನೋದನ್ನು ನೋಡೋಣ. ಇದಕ್ಕೆ ಸೂತ್ರ ಅಂದರೆ ಪೂರ್ವ ಪದ ಅಂತ ರೇಪಗಳ ಅಂದರೆ ರಾಗಳ ಮುಂದೆ ಕ, ಖ, ಪ, ಫ, ಕ್ಷ ಇವುಗಳು ಬಂದರೆ ರೇಪ ಕೈ ವಿಸರ್ಗದ ಆದೇಶ ಆಗುತ್ತೆ. ರೇಪಕ್ಕೆ ವಿಸರ್ಗದ ಆದೇಶ ಆಗುತ್ತೆ. ಪೂರ್ವ ಪದದ ಆಸ್ನಿಂದ ಅಂತ್ಯವಾಗುವ ಶಬ್ದಗಳ ಮುಂದೆ ಮೃದು ವ್ಯಂಜನಗಳು ಬಂದರೆ ಅದನ್ನು ಓಕಾರ ಬರೋದನ್ನು ನಾವು ನೋಡಬಹುದು. ಇದನ್ನೇ ನಾವು ವಿಸರ್ಗ ಸಂಧಿ ಅಂತ ಕರಿತೀವಿ. ಆದರೆ ಇಷ್ಟೊಂದು ದೊಡ್ಡ ಸೂತ್ರ ಏನು ಬೇಕಾಗಿಲ್ಲ, ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ನಾನು ನಿಮಗೆ. ಇಲ್ಲೊಂದು ಉದಾಹರಣೆ ಪದವನ್ನು ತೋರಿಸ್ತಿದ್ದೀನಿ. ಅಂತಃಕರಣ. ನೋಡಿ, ಅಂತಃಕರಣ. ಇಲ್ಲಿ ನಾವು ವಿಸರ್ಗ ಅಕ್ಷರವನ್ನು ನೋಡ್ತಾ ಇದ್ದೀವಿ ಅಲ್ವಾ? ಇದನ್ನು ನಾವು ಬಿಡಿಸಿ ಬರೆದಾಗ ಅಂತರ್ ಪ್ಲಸ್ ಕರಣ. ನಾನು ನಿಮಗೆ ರೇಪ ಅಕ್ಷರ ಆದೇಶ ಆಗುತ್ತೆ ಅಂತ ಇದೇನೆ ಸೂತ್ರ. ನಾವು ನೋಡಿದಾಗ ಪೂರ್ವ ಪದದ ಅಂತ್ಯದಲ್ಲಿ ರಾಗಳ ಮುಂದೆ ಕ ಅಕ್ಷರ ಬರುತ್ತೆ ಅಥವಾ ಕ ಕ ಪ ಫ ಅಕ್ಷರಗಳು ಬರುತ್ತೆ. ಬಂದರೆ ಈ ಒಂದು ವಿಸರ್ಗ ಅಕ್ಷರ ಆದಂತಹ ವಿಸರ್ಗ ಅಕ್ಷರ ಏನಾಗಿದೆ ಅದು ಆದೇಶವಾಗುತ್ತೆ ಪೂರ್ವ ಪದದಿಂದ. ಆಸ್ನಿಂದ ಅಂತ್ಯ ಆಗಿ ಶಬ್ದಗಳ ಮುಂದೆ ಮೃದು ವ್ಯಂಜನಗಳು ಬಂದು ಸೇರ್ಕೊಳ್ಳುತ್ತೆ, ಮೃದುವಾದ ವ್ಯಂಜನಗಳು ಬಂದು ಸೇರ್ಕೊಳ್ಳುತ್ತೆ. ಇಲ್ಲಿ ನಾವು ಅಂತಃಕರಣ ಅನ್ನೋ ಒಂದು ಪದವನ್ನು ನಾವು ಬಿಡಿಸಬಾರ್ದಾಗ ಕೂಡ ಇಲ್ಲಿ ನಾವು ವಿಸರ್ಗ ಇರೋದನ್ನು, ಇಲ್ಲಿ ಆದೇಶ ರ ಅಕ್ಷರ ಇರೋದನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಕ ವ್ಯಂಜನಗಳು ಪರ ಆಗೋದನ್ನು ಕೂಡ ನೋಡ್ಬೋದು. ಸೂತ್ರ ಇಷ್ಟೇನೆ, ವಿಸರ್ಗ ಅಕ್ಷರಗಳು ಬಂದರೆ ಅದನ್ನು ಕಣ್ಮುಚ್ಕೊಂಡು ವಿಸರ್ಗ ಸಂಧಿ ಅಂತ ಗುರುತು ಮಾಡ್ತೀವಿ. ಇನ್ನೊಂದು ಉದಾಹರಣೆ ನೋಡಿ, ಎರಡನೇದು ಮನಖೇದ. ಈ ಪದ ಕೂಡ ನಾವಿಲ್ಲಿ ವಿಸರ್ಗ ಅಕ್ಷರವನ್ನು ನೋಡ್ತೀವಿ. ಬಿಡಿಸಿ ಬರೆದಾಗ ಮನಸ್ ಪ್ಲಸ್ ಖೇದ ಅಂತ ಆಗುತ್ತೆ. ಇಲ್ಲಿ ಕೂಡ ನಾವು ಖ ಕ, ಇಲ್ಲಿ ಖ ಅಕ್ಷರ ಬಂದಿರೋದನ್ನು ನೋಡ್ಬೋದು ಪೂರ್ವ ಪದದಲ್ಲಿ. ಹಾಗೆಯೇ ಇಲ್ಲಿ ಸ ಅಕ್ಷರಕ್ಕೆ ಖ ಅಕ್ಷರ ಪರ ಆಗಿರೋದನ್ನು ಇಲ್ಲಿ ವಿಸರ್ಗ ಇರೋದನ್ನು ನೋಡ್ಬೋದು. ಆದ್ದರಿಂದ ವಿಸರ್ಗ ಇತ್ತು ಅಂದರೆ ಅದು ವಿಸರ್ಗ ಸಂಧಿ ಅಂತ ಅರ್ಥ, ಅನುಸ್ವಾರ ಇದ್ರೆ ಅಂದರೆ ಅದು ಅನುಸ್ವಾರ ಅಂತ ಅರ್ಥ. ಸಿಂಪಲ್. ನೆಕ್ಸ್ಟು ಮೂರನೇ ಒಂದು ಉದಾಹರಣೆಯನ್ನು ಗಮನಿಸಿ. ಪುನಃ ಪರೀಕ್ಷೆ. ಪುನಃ ಪರೀಕ್ಷೆ ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಪುನರ್ ಪ್ಲಸ್ ಪರೀಕ್ಷೆ, ಅರ್ ಅಕ್ಷರ ಬಂದಿದೆ. ಪುನರ್ ಗಮನಿಸಿ, ಪುನರ್ ಪ್ಲಸ್ ಪರೀಕ್ಷೆ. ಇಲ್ಲಿ ಕೂಡ ನಾವು ವಿಸರ್ಗ ಅಕ್ಷರ ನೋಡ್ತೀವಿ, ರ ಅಕ್ಷರ ರೇಪ ಅಕ್ಷರ ಬಂದಿರೋದನ್ನು ನೋಡ್ತೀವಿ, ಇಲ್ಲಿ ಪ ಅಕ್ಷರ ಆದೇಶ ಆಗಿರೋದನ್ನು ಕೂಡ ನೋಡ್ತೀವಿ. ಆದ್ದರಿಂದ ಇದೊಂದು ವಿಸರ್ಗ ಸಂಧಿ ಅನಿಸ್ಕೊಳ್ಳುತ್ತೆ. ಇನ್ನು ನಾಲ್ಕನೇ ಉದಾಹರಣೆಯನ್ನು ಕೂಡ ಗಮನಿಸಿ. ಮನಪೂರ್ತಿ. ಮನಪೂರ್ತಿ ನೋಡ್ಬೋದು, ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಮನಸ್, ಮನರ್ ಪ್ಲಸ್ ಪೂರ್ತಿ. ಇಲ್ಲಿ ಕೂಡ ನಾವು ವಿಸರ್ಗ ಅಕ್ಷರಗಳನ್ನು ನೋಡ್ತಾ ಇದ್ವಿ. ಆದ್ದರಿಂದ ರ ಇಲ್ಲಿ ರ ಅಕ್ಷರ, ರ ಅಕ್ಷರಕ್ಕೆ ಪ ಅಕ್ಷರ ಇಲ್ಲಿ ಆದೇಶವಾಗಿರುವುದನ್ನು ಕೂಡ ಪೂರ್ವಪದದಲ್ಲಿ ನೋಡ್ತೀವಿ. ಆದ್ದರಿಂದ ಇದು ಕೂಡ ಒಂದು ವಿಸರ್ಗ ಸಂಧಿ ಆಗುತ್ತೆ. ಇದಿಷ್ಟೇ ವಿಸರ್ಗ ಸಂಧಿ ಅಂದರೆ ಏನು ಉದಾಹರಣೆ, ಹಾಗೇನೆ ಅನುನಾಸಿಕ ಸಂಧಿ ಅಂದರೆ ಏನು ಉದಾಹರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವ್ಯಾಕರಣ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.